ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಿವತ್ತು ಸಿಂಗಿಂಗ್ ಲಾಗ್ ಬಿಟ್ಟು ಡೈಲಿ ಲಾಗ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಫಾರ್ ಅ ಚೇಂಜ್ ಅಂತ ಡೈಲಿ ಲಾಗ್ ಕೂಡ ಮಾಡಬೇಕು ಅಂತ ಶುರು ಮಾಡಿದ್ದೀನಿ. ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ಇರಲಿ. ನೋಡಿ, ಮಾರ್ನಿಂಗ್ ಮಾರ್ನಿಂಗೇ ಮಳೆ ಬಂದು ನಿಂತಿದೆ ಆಗಲೇ. ಹೇಗೆ ಮಳೆ ಬಂದು ಪೂರ್ತಿ ಸರೌಂಡಿಂಗ್ ಎಲ್ಲ ಹೇಗಾಗ್ಬಿಟ್ಟಿದೆ ನೋಡಿ. ಕೇರಳದಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆನೂ ಹೀಗೆ ಇರುತ್ತೆ ವಾತಾವರಣ. ಪೂರ್ತಿ ಮಳೆ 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 ಮಳೆ, ಸಿಕ್ಕಾಪಟ್ಟೆ ಮಳೆ ಮಾತ್ರ. ನೀವೇ ನೋಡ್ತಿದ್ದೀರಾ ಹೇಗಾಗಿದೆ ಸರೌಂಡಿಂಗ್ ಅಂತ. ಮಾರ್ನಿಂಗ್ ನಾನು ಟಿಫನಿಗಂತ ಶಾವಿಗೆ ಉಪ್ಪಿಟ್ಟು ಮತ್ತು ನನ್ನ ಮಗನಿಗೋಸ್ಕರ ಸಜ್ಜಕ ಮಾಡಿದ್ದೆ. ಶಾವಿಗೆ ಉಪ್ಪಿಟ್ಟಿಂದ ನಾನು ರೆಸಿಪಿ ಏನು ಶೇರ್ ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಹಾಗೆ ನಿಮಗೆ ತೋರಿಸಿದ್ದೀನಿ. ನನ್ನ ಮಗನಿಗೋಸ್ಕರನೂ ನಾನು ಸಜ್ಜಕ ಮಾಡಿದ್ದೆ. ಅವನು ಸ್ವೀಟ್ ಅಂದರೆ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಅವನಿಗೆ ಒಂದು ಸ್ವಲ್ಪ ದಿನಕ್ಕೆ ಒನ್ ಟೈಮ್ ಆದರೂ ಅವ್ನು ಸ್ವೀಟ್ ತಿಂದೇ ತಿಂತಾನೆ. ನೋಡಿ ಎಷ್ಟು ಎಷ್ಟು ಆರಾಮಾಗಿ ಸ್ವೀಟ್ ತಿಂತಾನೆ ನೋಡಿ ಅವನೇ.
ಸುಡ್ತತಾನಪ್ಪು? ಸುಡ್ತೈತಾ? ನಾ ಸುಡುತ್ತಾನು? ಹಾಂ, ಉಬ್ಲ್ಯಾ?
ಸಿಕ್ಕಾಪಟ್ಟೆ ನಾಟಕ ಮಾಡ್ತಾನೆ.
ಆ ಆ.
ನನಗೆ ಅಂತ ನಾಷ್ಟಕ್ಕೆ ಅದೇ ಪ್ಲೇಟಲ್ಲೇ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡು ತೊಗೊಂಡೆ. ಅವನದು ಸ್ನಾನ ಆಯಿತು. ಸ್ನಾನ ಮಾಡಿದ ಮೇಲೆ ಹೇಗೆ ಮಾಡ್ತಿದ್ದಾನೆ ನೋಡಿ ಅವನು.
ಬ್ರಷ್ ಮಾಡಿದೆ ಅಪ್ಪಾಜಿ?
ಸಿಕ್ಕಾಪಟ್ಟೆ ತುಂಟ ತರಲೆ ಅಂತ ಅನ್ಬೋದು ಅವನ್ನ. ಅವನಿಗೆ ಆ್ಯಪಲ್ ಹಾಕ್ಕೊಟ್ಟೆ.
ಆ್ಯಪಲ್.
ಆ್ಯಪಲ್ನ ಹೇಗೆ ತಿಂತಿದ್ದಾನೆ ನೋಡಿ ಅವನು.
ಏ ತೋರ್ಸು, ಆ್ಯಪಲ್ ತೋರ್ಸು.
ಆ್ಯಪಲ್ ಅಂತ ಅಂದರೆ ಬನಾನಾ ಅಂತಾನೆ.
ಆ್ಯಪಲ್ ಅಲ್ಲ, ಆ್ಯಪಲ್ ಅಪ್ಪು, ನಾನು ಅಲ್ಲ. ಏನು ಆ್ಯಪಲ್? ಎಸ್. ಹಾಯ್ ಮಾಡ, ಹಾಯ್.
ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಆಲೂ ಬಾತ್ ಮಾಡಿದ್ದೆ. ಆಲೂ ಬಾತ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಮಸಾಲ ಸ್ಪೈಸಸ್, ಆಲೂ, ಆಮೇಲೆ ಈರುಳ್ಳಿ, ಟೊಮೊಟೊ, ಕ್ಯಾರೆಟ್, ಬೆಳ್ಳುಳ್ಳಿ ಇಷ್ಟನ್ನು ರೆಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿ ನೆನೆಸಿಟ್ಕೊಂಡು ಏನಾದರೂ ಈ ಥರ ಬಾತ್ಗಳನ್ನು ಅಥವಾ ರೈಸ್ ಐಟಮ್ಸ್ ಏನಾದರೂ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸರಿ. ನೆನೆಸಿ ಒಂದು 5 ನಿಮಿಷನೋ 10 ನಿಮಿಷನೋ ನೆನೆಸಿಟ್ಟು ಮಾಡಿ.
ಕುಕ್ಕರ್ನ ಬಿಸಿ, ಆಲೂ ಬಾತ್ ಮಾಡಲಿಕ್ಕೆ ಕುಕ್ಕರ್ನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೋಬೇಕು ಫಸ್ಟು. ಆಮೇಲೆ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೆ ಮಸಾಲೆ ಐಟಮ್ಸ್ ಏನೇನು ಬೇಕು ಸ್ಪೈಸಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ ಈಗ. ಆವಾಗಲೇ ನಾನು ನಿಮ್ಗೆ ತೋರಿಸಿದ್ನಲ್ಲ, ಅವೇ ಅವೇ ಐಟಮ್ಸ್ನೇ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ಅದೇ ಕಾದಿರೋ ಎಣ್ಣೆಗೆ ಈರುಳ್ಳಿ, ಆಲೂ, ಬೆಳ್ಳುಳ್ಳಿ ಮತ್ತು ಕ್ಯಾರೆಟ್ ಹಾಕ್ಕೊಂಡು ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಪೂರಾ ಮೆತ್ತಗಾಗೋ ತನಕ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಹಾಗೆ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಾಕ್ಕೊಂಡು ಇನ್ನು ಅದು ಸ್ವಲ್ಪ ಮೆತ್ತಗಾಗೋ ತನಕ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಮತ್ತು ಅದು ಪೂರ ಎಲ್ಲ ತರಕಾರಿಗಳು ಮೆತ್ತಗಾದಮೇಲೆ ಅದಕ್ಕೆ ಸ್ಪೈಸಸ್ ಹಾಕ್ಕೊಳ್ಳೋಣ. ಸ್ಪೈಸಸ್ ಬಂದುಬಿಟ್ಟು ಖಾರ, ಉಪ್ಪು, ಅರಿಶಿನ ಹಾಕ್ಕೊಳ್ಳೋಣ. ಅದು ಖಾರದೊಳಗೆ ಎಲ್ಲ ಥರದ ಮಸಾಲೆ ಟೈಪ್ನ ಮಸಾಲೆ ಹಾಕಿಬಿಟ್ಟು ರುಬ್ಬಿರುತ್ತೆ ಅದನ್ನು. ಹಾಗಾಗಿ ನಾನು ಬೇರೆ ಯಾವ ಪ್ಯಾಕೆಟ್ ಐಟಮ್ಸು ಹಾಕ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ನೆಕ್ಸ್ಟು ಒಂಚೂರು ಮೊಸರು ಹಾಕ್ಕೊಳ್ಳಿ. ಮೊಸರು ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮೊಸರು ಮತ್ತು ಪುದೀನ, ಆಮೇಲೆ ಕರಿಬೇವು ಹಾಕ್ಕೋಬೇಕು. ಅದು ಹಾಕ್ಕೊಂಡು ಅಕ್ಕಿ ನೆನೆಸಿಟ್ಟಿದ್ದ ಅಕ್ಕಿನ ಹಾಕ್ಕೊಂಡು ಕೈ ಆಡಿಸಿ ಚೂರು ಎಲ್ಲ ಖಾರ ಉಪ್ಪು ಚೆನ್ನಾಗಿ ಅದಕ್ಕೆ ಅಕ್ಕಿಗೆ ಹತ್ತೋ ತನಕ ಕೈ ಆಡಿಸಿ. ಆಮೇಲೆ ಅಕ್ಕಿ ಇದು ಎಷ್ಟು ಅಕ್ಕಿ ತೊಗೊಂಡಿದ್ರೋ ಅದನ್ನು ಅದರ ಎರಡರಷ್ಟು ನೀರು ತೊಗೋಬೇಕು. ಈಗ 1 ಗ್ಲಾಸ್ ನೀರು ತೊಗೊಂಡ್ರೆ 2 ಗ್ಲಾಸ್.
ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತು ಮಾತ್ರ. ಆಮೇಲೆ ನನ್ನ ಮಗನಿಗೋಸ್ಕರ ನಾನು ಆ್ಯಪಲ್ ಜ್ಯೂಸ್ ಮಾಡಿದ್ದೆ. ಆ್ಯಪಲ್ಲು ಮತ್ತು ಬನಾನ ಹಾಕಿ ಜ್ಯೂಸ್ ಮಾಡಿದ್ದೆ. ಒಂದು ಸ್ವಲ್ಪ ಆ್ಯಪಲ್ಲು, ಸಕ್ಕರೆ ಮತ್ತು ಹಾಲು
ರೆಡಿ ಮಾಡೋದು ನಾಳೆಗೆ ಬೇಕು.
ಯಾಕ?
ಹಾಕಿಬಿಟ್ಟು ಜ್ಯೂಸ್ ಮಾಡಿದ್ದೆ.
ನಾಡ್ದು ಅದೇ
ಅವನಿಗೆ ಆ್ಯಕ್ಚುಲಿ ಈ ಥರ ಜ್ಯೂಸ್ಗಳು ಅಂತಂದರೆ ತುಂಬ ಇಷ್ಟ.
ಹ್ಞೂ.
ಕುಡಿಯೋ ಐಟಮ್ಸ್ ಏನೇ ಕೊಟ್ಟರು ಅವ್ನು ತುಂಬ ಎಂಜಾಯ್ ಮಾಡ್ಕೊಂಡು ಕುಡಿತಾನೆ. ರೆಡಿ ಆಯಿತು ನೋಡಿ.
ಜಲ್ದಿ ಬಾ ರಿತು, ಟೇಸ್ಟಿ.
ನೋಡಿ ಅವನು ಹೇಗೆ ಎಂಜಾಯ್ ಮಾಡ್ಕೋತಾ ಕುಡಿತಾನೆ ನೋಡಿ. ಸಿಕ್ಕಾಪಟ್ಟೆ ತರಲೆ ಮಾಡಿಕೊಂಡು ಕಾಡಿಸ್ತಾನಂತೆ, ಸಿಕ್ಕಾಪಟ್ಟೆ ಕಾಡಿಸ್ತಾನೆ.
ಅಯ್ಯೋ, ಜಲ್ದಿ ಬಾ ಇಲ್ಲಿ, ಕುಡಿ ಬಾ. ಬಾ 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 ಬಾ. ಬಂದ್ಯಾ? ಬೇಗ ಬಾ ಅಪ್ಪಾಜಿ. ಬಾರೋ. ನೋಡಲ್ಲಿ ಮೀಸಿ ಬಂದಿದ್ದಾವ ಅಪ್ಪಾಜಿ ನಿನಗೆ. ಮೀಸಿ ಮೀಸಿ. ತೋ, ಜಲ್ದಿ ಕುಡಿ. ತೋ ಅಪ್ಪು.
ಇದರಲ್ಲಿ ನೋಡಿ ನನ್ನ ಮಗ ಹೇಗೆ ಕಾರ್ಟೂನ್ ನೋಡ್ಕೋತಾ ಅದು ಹೇಗೆ ಮಾಡ್ತಿದ್ದಾನೋ ಹಾಗೆ ಮಾಡ್ತಿದ್ದಾನೆ ಅವನು. ಸಿಕ್ಕಾಪಟ್ಟೆ ತುಂಟ, ಸೇಮ್ ಟಿವಿಯಲ್ಲಿ ಹೇಗೆ ಮಾಡ್ತಿದ್ದಾರೋ ಹಾಗೆ ಮಾಡ್ತಿದ್ದಾನೆ. ಅವನು ನೋಡ್ಕೊಂಡು ನೋಡಿಕೊಂಡೇ ಕಲಿತಾನೆ.
ಟೈಮ್ ಪಾಸ್ ಆಯ್ತು ಜಗಳ.
ಇದು ನನ್ನ ಒಂದು ದಿನದ ಲಾಗ್ ಆಗಿರುತ್ತೆ. ಹೀಗೆ ಲಾಗ್ ಬರ್ತಾ ಇರ್ತವೆ. ಪ್ಲೀಸ್ ಸಪೋರ್ಟ್ ಮಾಡಿ. ಏನಾದರೂ ತಪ್ಪು ಇದ್ದರೆ ನಂಗೆ ಸ್ವಲ್ಪ ಹೇಳಿ, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದು.
笑笑笑笑笑笑
ಮತ್ತೆ ಮುಂದಿನ ಲಾಗಲ್ಲಿ ಮತ್ತೆ ಸಿಗೋಣ. ಬಾಯ್.
笑笑。